ನಮಸ್ಕಾರ ನನ್ನೆಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ. ಒಂದು ಹಾಡು, ಅದು ಆ್ಯಕ್ಚುಲಿ ಬಸವಣ್ಣನವರ ವಚನ. ಆ ವಚನನ ನಮ್ಮ ಧ್ಯಾನಕ್ಕೆ ಕನ್ವರ್ಟ್ ಮಾಡಿ ನಾನೇ ಬರೆದಿರೋದು, ಆ ವರ್ಡ್ಸನ್ನು ಹಾಕಿ ಬರೆದಿರೋದು. ಬಾಧ್ಯಾನಿ ಶರಣಾಗು ಒಂದು ಪತ್ರಿಜಿಯ ಒಲುಮೆ, PSSMನ ಮಹಾಮನೆಯು ದಿವ್ಯ ಸ್ಫೂರ್ತಿಯ ಚಿಲುಮೆ. ಬಾಧ್ಯಾನಿ ಶರಣಾಗು ಒಂದು ಪತ್ರಿಜಿಯ ಒಲುಮೆ, PSSMನ ಮಹಾಮನೆಯು ದಿವ್ಯ ಸ್ಫೂರ್ತಿಯ ಚಿಲುಮೆ. ಮಹಿಳಾ ಚಕ್ರದ ದಿನದಿ ಕಡ್ತಾಳಕ್ಕೆ ನೀ ಬಂದು, ಶಕ್ತಿ ಪೀಠದಲ್ಲಿ ಕುಳಿತು ಮಿಂದು ಪುಳಕಿತನಾಗು. ಪಿರಮಿಡ್ ಒಳಗೆ ಬಂದು ಧ್ಯಾನಸ್ಥ ನೀನಾಗಿ, ಪತ್ರಿಜಿಯ ಧ್ಯಾನದ ಕಿರಣ ನೀನಾಗಿ ಸಾಗು. ಬಾಧ್ಯಾನಿ ಶರಣಾಗು ಒಂದು ಪತ್ರಿಜಿಯ ಒಲುಮೆ, PSSMನ ಮಹಾಮನೆಯು ದಿವ್ಯ ಸ್ಫೂರ್ತಿಯ ಚಿಲುಮೆ. ಮಹಿಳಾ ಚಕ್ರದ ದಿನದಿ ಕಡ್ತಾಳಕ್ಕೆ ನೀ ಬಂದು, ಶಕ್ತಿ ಪೀಠದಲ್ಲಿ ಕುಳಿತು ಮಿಂದು ಪುಳಕಿತನಾಗು. ಪಿರಮಿಡೊಳಗೆ ಬಂದು ಧ್ಯಾನಸ್ಥ ನೀನಾಗಿ, ಪತ್ರೀಜಿ ಧ್ಯಾನದ ಕಿರಣ ನೀನಾಗಿ ಸಾಗು. ಬಾಧ್ಯಾನಿ ಶರಣಾಗು ಪತ್ರಿಜಿಯ ಒಲುಮೆ, ಒಂದು ಪತ್ರೀಜಿ ಒಲುಮೆ, PSSMನ ಮಹಾಮನೆಯು ದಿವ್ಯ ಸ್ಫೂರ್ತಿಯ ಚಿಲುಮೆ, ದಿವ್ಯ ಸ್ಫೂರ್ತಿಯ ಚಿಲುಮೆ, ದಿವ್ಯ ಸ್ಫೂರ್ತಿಯ ಚಿಲುಮೆ. ಅಲ್ಲ, ಎಷ್ಟು ಅದ್ಭುತ ಅಲ್ಲ? ಬಾ ಧ್ಯಾನಿ ಶರಣಾಗು ಅಂದ್ರೆ ಈ ಧ್ಯಾನಕ್ಕೆ ಉಸಿರಿಗೆ ಶರಣಾಗ್ಬಿಡೋಣ ಅಂತ. ಒಂದು ಪತ್ರಿಜಿಯ ಒಲುಮೆ, ಪತ್ರೀಜಿ ಗುರುಗಳ ಒಲುವ ಅವ್ರ ಬಲ್ಲಿ ಹೋಗ್ಯಾವಂದ್ರೆ ಆ ಶಕ್ತಿ ಪೀಠದಾಗ ಕೂತು ಆ ಮನೆ ಮಹಾಮನೆ ಒಳಗೆ ಹೋದೆವಂದ್ರೆ ಆ ಒಂದು ಪತ್ರೀಜಿ ಒಲುಮೆ, ಅವ್ರ ಒಲವು ನಮ್ಮ ಮ್ಯಾಲೆ ಬೀಳುವಂಗೆ ನಾವು ಮಾಡಬೇಕು. ಧ್ಯಾನಸ್ಥರಾದೇವಂದ್ರೆ ಅವ್ರು ನಮಗೆ ಒಲಿತಾರೆ.
PSSMನ ಮಹಾಮನೆ ದಿವ್ಯ ಸ್ಫೂರ್ತಿಯ ಚಿಲುಮೆ. ಈ PSSM ನಮ್ಮ ಚಾನಲ್ ಐತಲ್ಲ, ಈ ಪಿರಮಿಡ್ ಮಾಸ್ಟರ್ಸ್ ಅದಾವಲ್ಲ, ದೊಡ್ಡ ದೊಡ್ಡ ಪಿರಮಿಡ್ ಮಾಸ್ಟರ್ಸ್ ಅದಾರಲ್ಲ, ಅವರು ಒಂದು ನುಡಿಗಳೇ, ಅವ್ರ ಮಾತುಗಳೇ ಈ PSSM ಮಹಾಮನಿನೇ ನಮಗೆ ಸ್ಫೂರ್ತಿದಾಯಕ ಆಗೈತಿ. ಈ ಥರ ಜೂಮ್ ಕ್ಲಾಸಸ್ ಮಾಡ್ತೀವಿ, ಪಿರಮಿಡ್ ಮತ್ತು ಸಸ್ಯಾಹಾರ ರ್ಯಾಲಿ ಮಾಡ್ತೀವಿ, ಬುದ್ಧ ಪೂರ್ಣಿಮ್ಯಾಗ ಪಿರಮಿಡ್ ವ್ಯಾಲಿಗೆ ಹೋಗಿ ಧ್ಯಾನ ಮಾಡ್ತೀವಿ. ಈ ಥರ ಎಲ್ಲೆಲ್ಲ ಕಡೆ ನಮ್ಮ ಧ್ಯಾನ ಗುರುಗಳಿಂದ ಕ್ಲಾಸಸ್ ಮಾಡಿಸ್ತೀವಿ. ಇದು ಈ ಸ್ಫೂರ್ತಿ. ಆ ಧ್ಯಾನದ ಕ್ಲಾಸ್ ಮಾಡಿಸಿದಾಗ ಒಂದೊಂದು ದೊಡ್ಡ ದೊಡ್ಡ ತುಮಕೂರಲ್ಲಿ ನಮ್ಮ ಕ್ಲಾಸ್ ಆಯ್ತು ಮೊನ್ನೆ ನಮ್ಮ ಗುರುಗಳಿಂದ, ಹರಿಶಂಕರ್ ಸರಿಂದ ತುಮಕೂರಲ್ಲಿ ಒಂದು ಕ್ಲಾಸ್, ಮೊನ್ನೆ ದಾವಣಗೆರೆಯಲ್ಲಿ ಒಂದು ಕ್ಲಾಸ್ ಮಾಡಿದ್ರು ಎಲ್ಲ ಭಕ್ತರು ಇದ್ರ ಧ್ಯಾನಿಗಳು ಸೇರಿ. ಎಷ್ಟು ಅಲ್ಲಿ ಒಂದು ಕಡೆ ಒಂದು ಸಾರಿ ನಾವು ಹೋಗಿ ಅಲ್ಲಿ ಬಂದೇವಂದ್ರೆ ಅದೊಂದು ದಿವ್ಯ ಸ್ಫೂರ್ತಿ ನಮ್ಗೆ ಚಿಲುಮೆನೇ ಆಗ್ಬಿಡ್ತದೆ, ಹೊಸ ಹೊಸ ಜೀವನ ಬಂದುಬಿಡ್ತೈತೆ ನಮಗೆ. ಹಂಗೆ ಮಹಿಳಾ ಚಕ್ರದ ದಿನದಿಂದ ಮತ್ತು ನಮ್ಮ ಮಹಾಯಜ್ಞ, ಮಹಿಳಾ ಮಹಾಯಜ್ಞ ಇರ್ತಲ್ಲ ವರ್ಷಕ್ಕೊಮ್ಮೆ ಡಿಸೆಂಬರಲ್ಲಿ, ಅವತ್ತು ನಾವು ಅಲ್ಲಿ ಹೋಗಿ ಕಡ್ತಾಳಕ್ಕೆ ಹೋಗಿ ಅಲ್ಲಿ ಹೋದೆವಂದ್ರೆ ಆ ಶಕ್ತಿಪೀಠದಲ್ಲಿ, ನಮ್ಮ ಪತ್ರೀಜಿ ಗುರುಗಳ ಶಕ್ತಿಪೀಠದಲ್ಲಿ ಕುಳಿತು ನಾವು ಧ್ಯಾನಸ್ಥರಾದೇವಂದ್ರೆ ಮೈ ಮನ ಪುಳಕಿತ ಆಗ್ತದೆ ನಮಗೆ ಅಲ್ಲ. ಅದು ನಾನು ಅನುಭವಿಸಿದ್ದನ್ನು ಇದು ಹಾಡಾಗಿ ನಾನೇ ಬರೆದಿರೋದು. ಧ್ಯಾನಸ್ಥನಾಗಿ ಆ ಪಿರಮಿಡ್ ಒಳಗೆ ಕೂತು ಧ್ಯಾನಸ್ಥನಾಗಿ ಪತ್ರೀಜಿ ಧ್ಯಾನದ ಕಿರಣ, ಪತ್ರೀಜಿ ಗುರುಗಳು ಈ ಧ್ಯಾನನ ಪ್ರಪಂಚದಾಟ ಹೂಗಳ ರೀತಿ ಚೆಲ್ಲಿಬಿಟ್ಟಾರ ಆ ಸುವಾಸನೆನ ಎಲ್ಲ ಕಡೆ. ಧ್ಯಾನ, ಆನಾಪಾನ ಸತಿ ಧ್ಯಾನ ಪ್ರಪಂಚದಾದ್ಯಂತ ಮಾಡ್ತಾಯಿದ್ದಾರೆ ಈಗ ಎಲ್ಲರೂ ಧ್ಯಾನಸ್ಥರಾಗ್ಯಾರ, ಧ್ಯಾನ ಕುಟುಂಬಗಳಾಗ್ಯಾವಲ್ಲ. ಅದ ಪತ್ರೀಜಿ ಧ್ಯಾನದ ಕಿರಣ ನಾಗು, ನೀನಾಗಿ ಸಾಗು ಅಂತ ತಿಳಿಸ್ತಾರೆ ಗುರುಗಳು. ಅದಕ್ಕೆ ಬಾ ಧ್ಯಾನಿ ಶರಣಾಗು, ಈ ಉಸಿರಿಗೆ ಶರಣಾಗೋಣ ಅಂತ ಹೇಳ್ತೀನಿ. ಶರಣಾಗಿ ಎಲ್ಲ ಕೂಡ ಪಡ್ಕೊಳ್ಳಮ್ಮ, ಆಯುಷ್ಯ ಆರೋಗ್ಯ ಆನಂದ ಎಲ್ಲ ಪಡ್ಕೊಳ್ಳೋಣ ಅಂತ ಇದು ಹಾಡು. ಇದು ಬಸವಣ್ಣನವರ ವಚನ. ವಚನಕ್ಕೆ ನಾನು ನಮ್ಮ ಗುರುಗಳನ್ನ ಈ ಶಕ್ತಿ ಪೀಠದ ಬಗ್ಗೆ, ಮಹಾ ಕಡತಾಳದ ಬಗ್ಗೆ, ಈ ಧ್ಯಾನಸ್ಥರಾದಾಗ ಏನೇನು ಆಗ್ತದೆ ಅಂತ ಅನ್ನೋದು ನನ್ನ ಭಾವನೆ, ನನ್ನ ಅನಿಸಿಕೆನ ಬರ್ದಿರೋದು. ಚೆನ್ನಾಗೈತೆ ಹಾಡು, ಭಾಳ ಅದ್ಭುತ. Thank you, thank you ಹೇಳೋಕ್ಕೆ ಇಷ್ಟಪಡ್ತೀನಿ. Yes, okay.